ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ವಯಸ್ಸು 35-40ರ ಗಡಿ ದಾಟಿದ ನಂತರ ಫಿಟ್ನೆಸ್ ಕಾಪಾಡಿಕೊಳ್ಳುವುದು ಒಂದು ದೊಡ್ಡ ಸವಾಲು. ಜಿಮ್ಗಳಿಗೆ ಹೋಗಿ ಭಾರ ಎತ್ತುವುದು ಕಷ್ಟ, ಆದರೆ ಆರೋಗ್ಯವನ್ನು ನಿರ್ಲಕ್ಷಿಸುವಂತೆಯೂ ಇಲ್ಲ. ಹಾಗಾಗಿ ಅನೇಕರಿಗೆ ಒಂದು ಗೊಂದಲ ಕಾಡುತ್ತದೆ: ವಾಕಿಂಗ್, ಯೋಗ ಅಥವಾ ಸೈಕ್ಲಿಂಗ್, ಈ ಮೂರರಲ್ಲಿ ಯಾವುದು ಅತ್ಯುತ್ತಮ? ಬನ್ನಿ, ಇವುಗಳ ಪ್ರಯೋಜನಗಳು ಮತ್ತು ಯಾವ ವ್ಯಾಯಾಮ ಯಾರಿಗಾಗಿ ಸೂಕ್ತ ಎಂಬುದನ್ನು ತಿಳಿದುಕೊಳ್ಳೋಣ. ವಾಕಿಂಗ್ ಅಥವಾ ನಡಿಗೆ ಅತ್ಯಂತ ಸರಳ ಮತ್ತು ಎಲ್ಲರಿಗೂ ಸುಲಭವಾಗಿ ಮಾಡಬಹುದಾದ ವ್ಯಾಯಾಮ. ಇದು ಕೀಲುಗಳ ಮೇಲೆ ಹೆಚ್ಚು ಒತ್ತಡವನ್ನು ಹಾಕುವುದಿಲ್ಲ, ಹೃದಯದ ಆರೋಗ್ಯ ಸುಧಾರಿಸುತ್ತದೆ, ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ದಿನಕ್ಕೆ ಕನಿಷ್ಠ 30 ನಿಮಿಷಗಳ ಕಾಲ ವೇಗವಾದ ನಡಿಗೆ ನಿಮ್ಮ ತೂಕ ನಿಯಂತ್ರಣಕ್ಕೂ ಸಹಾಯ ಮಾಡುತ್ತದೆ. ವಿಶೇಷವಾಗಿ ಕೀಲು ನೋವು ಅಥವಾ ಯಾವುದೇ ದೊಡ್ಡ ಆರೋಗ್ಯ ಸಮಸ್ಯೆ ಇರುವವರಿಗೆ ವಾಕಿಂಗ್ ಅತ್ಯಂತ ಸುರಕ್ಷಿತ ಆಯ್ಕೆ. ಈಗ ಸೈಕ್ಲಿಂಗ್ ಬಗ್ಗೆ ನೋಡೋಣ. ಸೈಕ್ಲಿಂಗ್ ವಾಕಿಂಗ್ಗಿಂತ ಹೆಚ್ಚು ಕ್ಯಾಲೋರಿಗಳನ್ನು ಕರಗಿಸುತ್ತದೆ. ಇದು ಹೃದಯದ ಆರೋಗ್ಯಕ್ಕೆ ಅದ್ಭುತವಾಗಿದ್ದು, ಕಾಲುಗಳ ಸ್ನಾಯುಗಳನ್ನು ಬಲಪಡಿಸುತ್ತದೆ. ಮೊಣಕಾಲು ಮತ್ತು ಪಾದಗಳಿಗೆ ವಾಕಿಂಗ್ಗಿಂತ ಕಡಿಮೆ ಒತ್ತಡ ನೀಡುತ್ತದೆ. ನಿಮಗೆ ಹೆಚ್ಚು ತೂಕ ಇದ್ದು ಕೀಲುಗಳ ಮೇಲೆ ಒತ್ತಡ ಬೇಡ ಎನ್ನುವವರಿಗೆ ಇದು ಉತ್ತಮ ಆಯ್ಕೆ. ಆದರೆ ಸಮತೋಲನ ಸಮಸ್ಯೆ ಇರುವವರು ಅಥವಾ ಅಪಘಾತದ ಅಪಾಯವಿರುವ ರಸ್ತೆಗಳಲ್ಲಿ ಸೈಕ್ಲಿಂಗ್ ಮಾಡುವುದು ಸೂಕ್ತವಲ್ಲ. ಯೋಗವು ಕೇವಲ ದೈಹಿಕ ವ್ಯಾಯಾಮವಲ್ಲ, ಇದೊಂದು ಸಂಪೂರ್ಣ ಆರೋಗ್ಯ ವಿಧಾನ. ಇದು ದೇಹದ ನಮ್ಯತೆಯನ್ನು ಹೆಚ್ಚಿಸುತ್ತದೆ, ಸ್ನಾಯುಗಳನ್ನು ಬಲಪಡಿಸುತ್ತದೆ ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿ ಮನಸ್ಸನ್ನು ಶಾಂತವಾಗಿರಿಸುತ್ತದೆ. ಸರಿಯಾದ ಉಸಿರಾಟದ ತಂತ್ರಗಳು ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸುತ್ತವೆ. ಯೋಗವು ನಿಧಾನವಾಗಿ ಆರಂಭವಾಗಿ ಕ್ರಮೇಣ ಸುಧಾರಣೆಗೆ ಸಹಾಯ ಮಾಡುತ್ತದೆ. ಮಾನಸಿಕ ಹಾಗೂ ದೈಹಿಕ ಸಮತೋಲನ ಮುಖ್ಯ ಎಂದು ಭಾವಿಸುವವರಿಗೆ ಯೋಗವು ಅತ್ಯುತ್ತಮ ಆಯ್ಕೆ. ಅಂತಿಮ ನಿರ್ಧಾರ. ಹಾಗಾದ್ರೆ ಯಾವ ವ್ಯಾಯಾಮ ಉತ್ತಮ? ಉತ್ತರ ಸರಳ. ಈ ಮೂರರಲ್ಲಿ ನಿಮಗೆ ಯಾವುದು ಇಷ್ಟವಾಗುತ್ತದೆಯೋ ಮತ್ತು ನಿಮ್ಮ ದೇಹಕ್ಕೆ ಯಾವುದು ಸರಿಹೊಂದುತ್ತದೆಯೋ ಅದೇ ಉತ್ತಮ. ನಿಮ್ಮ ಪ್ರಮುಖ ಗುರಿ ತೂಕ ಇಳಿಕೆ ಮತ್ತು ಕಾರ್ಡಿಯೋ ಆಗಿದ್ದರೆ ಸೈಕ್ಲಿಂಗ್ ಅಥವಾ ವೇಗವಾದ ನಡಿಗೆ ಉತ್ತಮ. ನೀವು ಮಾನಸಿಕ ಆರೋಗ್ಯ ಮತ್ತು ದೈಹಿಕ ನಮ್ಯತೆಗೆ ಹೆಚ್ಚು ಒತ್ತು ನೀಡಿದರೆ ಯೋಗ ಆಯ್ಕೆ ಮಾಡಿಕೊಳ್ಳಿ. ಯಾವುದೇ ಹೊಸ ವ್ಯಾಯಾಮವನ್ನು ಪ್ರಾರಂಭಿಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಯಾವಾಗಲೂ ಒಳ್ಳೆಯದು. ಪ್ರತಿ ವಯಸ್ಸಿನಲ್ಲೂ ಆರೋಗ್ಯವಾಗಿರುವುದು ಮುಖ್ಯ. ನಿಮ್ಮ ದೈನಂದಿನ ಜೀವನದಲ್ಲಿ ಈ ಮೂರರಲ್ಲಿ ಯಾವುದಾದರೂ ಒಂದು ವ್ಯಾಯಾಮವನ್ನು ಅಳವಡಿಸಿಕೊಂಡು ಆರೋಗ್ಯಕರ ಜೀವನವನ್ನು ರೂಪಿಸಿಕೊಳ್ಳಿ. ಧನ್ಯವಾದಗಳು.